ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ನೋಡಿ ಸ್ವಲ್ಪ ಮಳೆ ಕಡಿಮೆ ಉಂಟು, ಏನೋ ಸ್ವಲ್ಪ ಬಿಟ್ಟಿದೆ ಮಳೆ ಇವತ್ತು, ಮಳೆ ಕಡಿಮೆ ಆಗಿದೆ ಈಗ. ನಮ್ಮದು ತಿಂಡಿ ಎಲ್ಲ ಪ್ರಿಪ್ರೇಷನ್ ಆಗಿದೆ, ತಿಂಡಿ ಎಲ್ಲ ರೆಡಿಯಾಗಿದೆ. ಬನ್ನಿ ಏನಂತ ತೋರಿಸ್ತೀನಿ ತಿಂಡಿ. ನಮಗೆ ಇವತ್ತು ತಿಂಡಿ ಚಪಾತಿ, ಚಪಾತಿ ಮತ್ತು ಅದಕ್ಕೆ ಪಾಲಕ್ ಚಟ್ನಿ. ಚಪಾತಿಗೆ ಇದು ಒಳ್ಳೆ ಆಗ್ತದೆ ಕಾಂಬಿನೇಷನ್, ಪಾಲಕ್ ಚಟ್ನಿ. ನೀವು ಟೊಮೆಟೊ ಚಟ್ನಿ ಕೂಡ ಮಾಡ್ಬೋದು ಇದೇ ಥರ. ಇದು ಪಾಲಕ್ ಚಟ್ನಿ. ಇವಾಗ ನಾನು ಬಾದಾಮಿ ತಿನ್ನಬೇಕು. ನಾನು ದಿನ ಒಂದೆರಡೆರಡು ಬಾದಾಮನ್ನು ನೀರಲ್ಲಿ ನೆನೆ ಹಾಕಿ ತಿಂತೀನಿ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ವಾಲ್ನಟ್ ಇದೆ. ನನ್ನ ಮಗಳಿಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಮತ್ತು ಇದು ಅವಕಾಡೋ ಅಂದರೆ ಬಟರ್ ಫ್ರೂಟ್ ಇದೆಲ್ಲ, ಅದರದ್ದು ಸ್ಮೂದಿ ಸ್ವಲ್ಪ ಮಾಡಿಕೊಟ್ಟೆ. ಇದು ಬಟರ್ ಫ್ರೂಟ್ ಮಕ್ಕಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು, ಅವರದ್ದು ಇದು ಬ್ರೈನ್ ಹೆಲ್ತಿಗೆ ತುಂಬ ಒಳ್ಳೆಯದು. ಓದೋ ಮಕ್ಕಳಿಗೆ ಮಾಡಿಕೊಡ್ಬೇಕು. ಇದು ಕುಡಿದು ಹೋಗಿದ್ದಾಳೆ ಅವಳು, ಕಾಲೇಜಿಗೆ ಹೋಗಿದ್ದಾಳೆ. ಇವಾಗ ನಾವು ಇನ್ನು ಚಹಾ ಕುಡಿಬೇಕು. ನೋಡಿ ತುಳಸಿ ತುಂಬ ಆಗಿದೆ. ತುಳಸಿ ಕೊಯ್ಯುವ ಅಂತ ಬಂದೆ. ನಾಳೆ ಗುರುವಾರ ಆದ್ದರಿಂದ ಇವತ್ತು ಕೊಯ್ದು ಮಾಲೆ ಕಟ್ಟುವ ಅಂತ, ದೇವರಿಗೆ ಹಾಕಲಿಕ್ಕಾಗುತ್ತಲ್ಲ. ಮಳೆಗಾಲಕ್ಕೆ ತುಂಬ ಬೆಳೆಯುತ್ತೆ ತುಳಸಿ, ಅಲ್ಲಲ್ಲಿ ಅಲ್ಲಲ್ಲಿ ಬೆಳೆದಿದೆ ನೋಡಿ. ಇಲ್ಲಿ ಒಂದು ಚಿಕ್ಕದು ಆಗ್ತಾ ಉಂಟಷ್ಟೇ. ತುಂಬ ಹುಲ್ಲು ಬಂದಿದೆ ಮಾತ್ರ, ಇದನ್ನೆಲ್ಲ ತೆಗಿಸ್ಲಿಕ್ಕೆ ಉಂಟೇನು. ನಿಮಗೊಂದಿಲ್ಲಿ ತೋರಿಸ್ತೇನೆ ನೋಡಿ. ಇಲ್ಲೊಂದು ನೋಡಿ ಕಂಚಲಾಗಿದೆ ನೋಡಿ. ಇದು ನೆಟ್ಟದಲ್ಲ, ಬೀಜ ಬಿದ್ದಾಗಿದೆ, ಒಂದಾಗಿದೆ. ಇದನ್ನು ಹಾಗೆ ಬಿಡ್ತೇನೆ, ಸ್ವಲ್ಪ ದೊಡ್ಡದಾದ ಮೇಲೆ ತೆಗೆಯುವ. ತುದಿ ತುದಿ ಕೊಯ್ಬೇಕು ಈ ಥರ, ಮಾಲೆ ಕಟ್ಟಲಿಕ್ಕೆ ಒಳ್ಳೆ. ಮತ್ತು ಇಲ್ಲಿ ನೋಡಿ ಪತ್ರೊಡೆ ಎಲೆ ಕೂಡ ಆಗಿದೆ ತುಂಬ, ಪತ್ರೊಡೆ ಮಾಡಬೇಕು. ಇಲ್ಲೊಂದು ನೆಟ್ಟಿದ್ದೀನಿ, ಬೇರೆ ಕಡೆ ತೆಗೆದು ನಾನು ಮಾಡಬೇಕು. ಅದರ ರೆಸಿಪಿ ಹಾಕ್ತೇನೆ ಚಾನಲ್ನಲ್ಲಿ. ಇದು ಗೊತ್ತಾ, ಇದು ಅರಿಶಿನ ಎಲೆ, ಇದರದ್ದು ಗಟ್ಟಿ ಮಾಡ್ತಾರೆ ಅರಿಶಿನ ಎಲೆದು. ಅದನ್ನು ಕೂಡ ಒಂದ್ಸಲ ಮಾಡ್ತೇನೆ. ನಿಮಗೆ ಮೊನ್ನೆ ಸೀತಾಫಲ ತೋರಿಸಿದಲ್ಲ, ಅದೆಷ್ಟು ದೊಡ್ಡದಾಗಿದೆ ಅಂತ ನೋಡು.
ನೋಡಿ, ಸ್ವಲ್ಪ ದೊಡ್ಡದಾಗಿದೆ. ಮತ್ತು ಇಲ್ಲಿ ನೋಡಿ, ಪಪ್ಪಾಯ ಆಗಿದೆ. ಪಪ್ಪಾಯ ಆಗಿದೆ ನೋಡಿ, ತುಂಬ ಕಾಯಿ ಉಂಟು ಇನ್ನು ಸಹ ಮೇಲ್ಗಡೆ. ನೋಡಿ, ಇಷ್ಟು ತುಳಸಿ ಸಿಕ್ಕಿದೆ. ಇವಾಗ ಕಟ್ಟಬೇಕಿದನ್ನು. ಹಗ್ಗ ತಗೊಂಡ್ಬಂದಿದ್ದೀನಿ. ಬಾಳೆ ಎಲೆ, ಬಾಳೆ ಹಗ್ಗ ಉಂಟಲ್ಲ, ಅದರಲ್ಲಿ ಕಟ್ಟು. ನೋಡಿ, ಎಷ್ಟು ದೊಡ್ಡ ಮಾಲೆ ಆಯಿತು ತುಳಸಿದು. ಇದೊಂದು 2 ಮೊಳದಷ್ಟು ಆಯಿತು. 2 ಮೊಳ ಜಾಸ್ತಿನೇ ಉಂಟು. ನಾಳೆ ದೇವರಿಗೆ ಹಾಕಲಿಕ್ಕೆ ಇಷ್ಟು ರೆಡಿ ಆಯಿತು. ಎಂತಾಯ್ತು? ತೋರ್ಸು. ಅಯ್ಯಯ್ಯೋ, ಎಂತ ಮಾಡಿದ್ ನೀನಿದು? What? ನೋಡಿ, ನಮ್ಮ ಧೃತಿ ಎಂತ ಮಾಡಿದಾಳೆ ನೋಡಿ. ಅವರು ಇಸ್ತ್ರಿ ಪೆಟ್ಟಿಗೆಯನ್ನು ಅಂಗಿ ಮೇಲೆ ಇಟ್ಟು ಬಿಟ್ಟಿದ್ದಾಳೆ. ಅವಳದ್ದು ಯೂನಿಫಾರ್ಮ್ ನೋಡಿ, ಒಟ್ಟಾಗಿದೆ. ಅಯ್ಯಯ್ಯ, ಎಂತ ಬೇಜಾರಾಯ್ತಾ ನಿಂಗೆ? ಹಾಂ, ಕೂಗಿದೆಯಲ್ಲ ಜೋರು. ನೀನು ಏನು ಮಾಡ್ಲಿಕ್ಕೆ ಹೋದಿ? ಇಸ್ತ್ರಿ ಮಾಡ್ಲಿಕ್ಕೆ ಹೋದದ? ಯಾಕೆ ನೀನು ಬಟನ್ ಯಾರು ಹಾಕಿದ್ದು? ಸ್ವಿಚ್ ಯಾರು ಹಾಕಿದ್ದು ಇಸ್ತ್ರಿ ಪೆಟ್ಟಿಗೆ? ನೀನೇ ಹಾಕಿ ಹಾಕಿದ? ಹಾಕಬೇಡ ಇನ್ನು, ಇದು ಮುಟ್ಲಿಕ್ಕೆ ಹೋಗ್ಬಾರ್ದು ಇಸ್ತ್ರಿ ಪೆಟ್ಟಿಗೆ, ಗೊತ್ತಾಯ್ತಲ್ಲ ಈಗ ನಿಂಗೆ? ಹಾಂ, ನೋಡಿ ಅಲ್ಲಿ ಎಲ್ಲ ಮೆಲ್ಟಾಗಿ ಹೋಗಿದೆ.
ಅಂಗಿಯಿಂದ.
ಹ್ಮ್. ಇದು ಇಷ್ಟ ಆದದ್ದು ಪುಣ್ಯ. ನಿನ್ನ ಕೈಗೆ ಏನಾದರೂ ತಾಗಿದ್ದಿದ್ರೆ.
ಅದು ಬರೀಲಿಕ್ಕಿಲ್ವಾ?
ಮಾಡಬಾರ್ದು ಹಾಗೆ, ಆಯ್ತಾ? ಹ್ಞೂ, ಗುಡ್ ಗರ್ಲ್ ಅಲ್ಲ ನೀನು. ಬೇಕಾ? ಅದಿನ್ನೂ ಆಗೋದಿಲ್ಲ ಇನ್ನು. ಅದನ್ನು ಬಿಸಾಡೋದು, ಇನ್ನು ಬೇರೆ ಹೊಸತು ತರೋದು, ಆಯ್ತಾ? ಹಾಂ, ಬೇರೆ ತಂದು ಮತ್ತೆ ಹೊಸತು ಹಾಕುದು. ಅದಕ್ಕೆ ಹಾಕ್ಲಿಕ್ಕೆ ಹೋಗಬೇಡ ಇನ್ನು ಇಸ್ತ್ರಿ. ನಾನಿವಾಗ ಹೊರಗಡೆ ಹೊರಟಿದ್ದೀನಿ ಪೇಟೆಗೆ. ಹ್ಞೂ.
ಧೃತಿ ಬಂದು ಸ್ಕೂಲಿಂದ ನೋಡಿ, ಇದು ಎರಡು ಇದು ತಗೊಂಬಂದಿದ್ದಾಳೆ. ಇದು ಒಳ್ಳೇದಲ್ಲ, ಗೊತ್ತುಂಟಾ ನಿಂಗೆ? ತಿನ್ಬಾರ್ದು ಅದನ್ನೆಲ್ಲ. ಅದನ್ನೆಲ್ಲ ಯಾಕೆ ತಿಂತಿ? ಮಧ್ಯಾಹ್ನ ಒಂದು ಅಕ್ಕನಿಗೆ.
ಇದು ನಂಗೆ. ಒಂದು ಅಕ್ಕಗೆ, ಇದು ನಂಗೆ.
ಹೌದಾ? ನಮಗೆಲ್ಲ ಇಲ್ವಾ?
ಇಲ್ಲ.
ಅದು ತಿನ್ಬಾರ್ದು, ಗೊತ್ತುಂಟಾ ನಿಂಗೆ?
ಏನಕ್ಕೆ?
ಅದನ್ನು ಯಾಕೆ ತಗೊಳ್ಳೋದು ನೀನು? ದಿನ ಬರುವಾಗ ಎರಡು ಚಾಕ್ಲೇಟ್ ತಗೊಂಬರ್ತಾಳೆ, ಒಂದು ಅವಳ ಅಕ್ಕನಿಗಂತೆ, ಒಂದು ಅವಳಿಗೆ. ನಮಗೆಲ್ಲ ತರುದಿಲ್ಲ ಅವಳು, ಅಲ್ಲ? ಹಾಂ, ನಮ್ಗೆ ತರುದಿಲ್ಲ ಅಲ್ಲ ನೀನು? ಯಾಕೆ ತರುದಿಲ್ಲ?
ಅಮ್ಮಗೆ.
ನಾವೆಲ್ಲ ಸಣ್ಣ ಮಕ್ಕಳಲ್ವಾ ನಿನ್ನಾಗೆ? ಮತ್ತೆ ನಾವು ಕೂಡ ಮಕ್ಕಳು, ಚಿಕ್ಕವರು.
ನಾನು, ನೀನು ಮಲ್ಲ ಇದ್ದೀಗ.
ಎಂತ ಮಲ್ಲ? ನಾನು ಚಿಕ್ಕವಳು.
ನೋಡು, ಕಾಲು ಉದ್ದ ನೋಡು.
ಎಂತ ಕಾಲು ಉದ್ದ? ಕಾಲು ಎಲ್ಲಿ ಉಂಟು ಉದ್ದ? ನನ್ನ ಕಾಲು ಸಣ್ಣದಲ್ಲ, ನಿನ್ನಗಿಂತ ಸಣ್ಣದುಂಟು ನನ್ನ ಕಾಲು.
10, 10, 10.
ಎಂತ ಲೆಕ್ಕ ಮಾಡ್ತಾ ಇದೀಯಾ ಎಷ್ಟು ಉದ್ದ ಉಂಟಂತ? ಆಹಾ, ಏನ್ ಕಿಸ್ಸು, ಏನ್ ಕಿಸ್ಸು! ಸ್ಕೂಲೆಲ್ಲ ಮುಗೀತಲ್ಲ? ಹ? ಏನದು? ವಾ, ಎರಡು ತಗೊಂಬಂದಿದ್ದಾಳೆ, ಅವಳಿಗೆ ಮತ್ತೆ ಅವಳ ಅಕ್ಕನಿಗೆ. ನಮಗೆಲ್ಲ ತರೋದಿಲ್ಲ ಅವಳು. ನಾವು ಕೂಡ ಮಕ್ಕಳು ತಾನೆ. ಹೋದ್ಲು. <laughs> ಬಾಯ್ ಬಾಯ್, ಟಾಟಾ. ನಾವಿವಾಗ ನಿಮಗೆ ನಮ್ಮ ಊರಿನ ನದಿ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೇವೆ. ಬನ್ನಿ ಹೋಗುವ. ಹೋಗುವ, ಹೋಗುವ, ಹೋಗುವ. ಆ ಪೊಯ್ ಪೊಯ್ ಪೊಯ್. ಇಲ್ಲಿ ನೋಡಿ, ಬೈಲು ನೋಡಿ, ಎಷ್ಟು ಚಂದ ಉಂಟು, ಗ್ರೀನ್ ಗ್ರೀನ್ ಗ್ರೀನರಿ. ಇದೆಷ್ಟು ಚಂದ ಅಲ್ಲ ಹೂ, ಯೆಲ್ಲೋ ಕಲರ್. ಎರಡು ಸೈಡ್ ಕೂಡ ನೋಡಿ, ಗದ್ದೆ ಎಲ್ಲ ಇದು ಮಾಡಿಟ್ಟಿದ್ದಾರೆ. ಇನ್ನೆಂತ ನಾಟಿ ಮಾಡ್ತಾರಲ್ಲ ಇದರಲ್ಲಿ, ಇನ್ನೆಲ್ಲ ನೆಡ್ತಾರೆ.
ನೋಡಿ ನಮ್ಮ ಊರಿನ ನದಿ. ಎರಡು ಸೈಡ್ ಇದು ಅಡಿಯಲ್ಲಿ ನೀರು ಪಾಸ್ ಆಗ್ತದೆ. ಈ ಕಡೆಯಿಂದ ಈ ಕಡೆಗೆ ಪಾಸ್ ಆಗ್ತದೆ. ಇದು ಯಾವುದು, ಶಾಂಭವಿ ನದಿ ಅಲ್ಲ? <laughs> ನಮ್ದು ನೋಡಿ ಬ್ಯೂಟಿ ಬ್ಯೂಟಿ ಕ್ವೀನ್ ಇವರೇ ನಮ್ಮ ಊರಿದ್ದು. ಎಂತ ಬೀಜ?
ಎಂತ ಬೀಜ ಗೊತ್ತಿಲ್ಲ, ತಿನ್ನುವಂಥದ್ದಲ್ಲ ಏನೋ.
ಎಂತೆಲ್ಲ ತಿಂದು ಸಾಯುದು ಬೇಡ ಮಾರ ನಾವು. ಮುಂಚೆಲ್ಲ ನಾವು ಶಾಲೆಯಿಂದ ಬರುವಾಗ ಸಿಕ್ಕಿ ಸಿಕ್ಕಿದ್ದನ್ನೆಲ್ಲ ತಿನ್ಕೊಂಡು ತಿನ್ಕೊಂಡು ಬರುದು.
ಕರಂಡೆ.
ಸಣ್ಣ ಇರುವಾಗ ಕರಂಡೆ, ಚೂರಿ ಮುಳ್ಳು.
ಚೂರಿ, ಮತ್ತೆ ಇದು ಕುಂಟಲ ಹಣ್ಣು.
ಕುಂಟಲ ಹಣ್ಣು. ಅದೊಂದು ಮಜಾ ಮುಂಚೆ ಶಾಲೆ ಹೋಗುವಾಗ. ಸಮುದ್ರ ಮತ್ತು ನದಿ ಕೂಡುವಂಥ ಜಾಗ. ಆಚೆಯಿಂದ ನದಿ, ಆಚೆಯಿಂದ ನದಿ ಅಲ್ಲ, ಆ ಕಡೆ ನದಿ, ಈ ಕಡೆ ಸಮುದ್ರ. ಇದಕ್ಕೆ ಅಳಿವೆ ಬಾಗಿಲು ಅಂತ ಹೇಳ್ತಾರೆ. ಆ ಕಡೆಯಿಂದ ಪೂರ್ ಬರ್ತಾ ಉಂಟು. ಇದು ನದಿ ಈ ಕಡೆ, ಆ ಕಡೆ ಸಮುದ್ರ. ಇದು ನದಿ ಅಲ್ಲ? ಓ, ಅದು ಸಮುದ್ರ. ಅಲ್ಲಿ ಇದೆ ಸಮುದ್ರ. ಜಾಯಿಂಟ್ ನದಿ ಮತ್ತೆ ಸಮುದ್ರ. ದೊಡ್ಡ ಗಾಳಿ ಬರ್ತಾ ಉಂಟು. ಇಲ್ಲೆಲ್ಲ ನೋಡಿ, ಬೀಚ್ ಬದಿಯೆಲ್ಲ ಫುಲ್ ಇರ್ತದೆ. Beach house, home stay. ಇದು ಫುಲ್ ಆ ಕಡೆಯಿಂದ ಇಲ್ಲಿವರೆಗೆ ನದಿ ಅಲ್ಲ, ಇಲ್ಲಿ ಸಮುದ್ರ ಮತ್ತೆ ನದಿ ಸರಿ. ನೆಟ್ಲ ಉಂಡಾ ಗೋಣಿದಲೆ? ಒಂದೆಟ್ಟು ನೆಟ್ಟದ ಅದು ಬೆಂಚಿ ವೇಸ್ಟ್ ಆಯ್ಕೆ ಪಾಡ್ರಿಗೆ 350 ಅದೇ.
ಮಲ್ಲ ಮಲ್ಲ ಜಂಜಿ.
ಜಂಜಿ ಐತಲ್ಲ.
ಐಟು ಉಂಡು ಹತ್ತು ಪತ್ತುನು.
ನೀರು ಬಿಡ್ತು.
ಒಂದೇ ನಂಚಿನ ದೀಪಿನ ಮಸ್ತ್.
ಬೇರೆ ಪುಂಗ ಇಂಚ ಉಪ್ಪು ಐತ ಕಟ್ಟಾದ ಬಲ್ಲ.
ವೇಸ್ಟ್ ಕೋರಿದ ವೇಸ್ಟ್ ಪಾಡು ನಾಯ್ಕ.
ಕೋರಿದ ಮಂಡೆ.
ಅವೇನು ಏತ್ ಬರ್ತದೆ ದೀಪರ್?
ಕಾಲು ಗಂಟೆ.
ಕಾಲು ಗಂಟೆ ಏತ್ ಬರ್ಪುಂಡು ಜಿಂಜಿ?
ಬತ್ತನ ಪೂರ ಅಟ್ಟೆ ಎಲ್ಲ ಬರ್ತದೆ ಜಿಂಜಿ.
ಅಂದ.
ಲೈಟ್ ಉಂಟು ಚಿಲ್ಲರ್.
ಬಕಮ್ ಸೇಲ್ ಅದೇ.
ಹ?
ಜೀವಂತ.
ಅಲ್ಲಿ ಇಲ್ಲಿ ಇದರಲ್ಲಿ ಉಂಟು ಮೆಲ್ಟ ಸ್ಕೂಟರ್ ಇಡೀ ಇಡೀ ಒಂದು ಜೀವದನ ಓಲುಂಟು. <laughs> ಹಾ, ಮೂಲುಂಡಿಯ ಒಬ್ಬು ಒಂದು ಈ ಹೊಟ್ಟೆಯನ್ನು ಹೊಟ್ಟೆ ಮಾಡಿ ನಮ್ಮ ಕಾಲು ಕಚ್ಚಲಿಕ್ಕಿಲ್ಲ.
ದೊಡ್ಡ.
ತುಂಬ ದೊಡ್ಡದುಂಟು.
ಬೋ ದೊಡ್ಡದು ಮಲ್ಲತೆ.
ಕೊಂಬ ಕಾರು. ಹ್ಮ್ ಸುಮಾರು ಪೊರ್ತಾ ಪುಣತೆ ಮಾತ್ರ ಮಸ್ತ್ ತಿಕ್ಕನಾಗ.
ಬಯ್ಯದ ಮುಟ್ಟು ಜಾಸ್ತಿ ಇತ್ತು.
ಹ್ಮ್. ಯಬ್ಬಾ, ತಿರ್ತು ಬಿಡುತ್ತೆ ನಾನು. ಹೆಗಲು ಸ್ವಲ್ಪ ಮಕ್ಕ ಬರ್ಬೋದು. ಕೈ ಕಾಕಿಜೆ ಓ.
ಆಯ್ತಾ, ಒಂದು ಕಟ್ ಮಾಡಿದಾರ?
ಕಟ್ಟಾತಾವ ಲಾಕ್ ಇವು.
ಹಾ, ಲಾಕ್.
Lock
ಇಲ್ಲದ್ರೆ ಕೈ ಬಿಡ್ಕೊಂಡು.
ಚುಚ್ಚು
ಹ್ಮ್ ಹಾಂ, thanks ಅವೇ.
ನಿಕ್ಲು ಗುಡ್ ಲಕ್.
ಎಂಕಲ್ ಮೂಲ ತಗೊಳ್ಳಿ. ನೋಡು, ನಡ್ಕೊಂಡು ಹೋಗ್ತಾ. ಎಷ್ಟುಂಟು? ಒಂದು ಎರಡು ಮೂರು ಉಂಟು ಅಲ್ಲ? ಬಂದರೆ ಅದ್ರ ಹಿಂದೆ ಬರ್ತದಲ್ಲ ನಾವು ಹೇಳಿದ್ದು. ದನ ಎಲ್ಲ ನೋಡಲಿಕ್ಕೆ ಕಡಿಮೆ ಆಗೋದು.